ಆಶಾ ಕಾರ್ಯಕರ್ತೆ ನೇಮಕಾತಿಯಲ್ಲಿ ಅಕ್ರಮ, ದಲಿತರನ್ನ ಶೋಷಣೆ, ಲಕ್ಷ್ಮೀಪುರ ಗ್ರಾಮದಲ್ಲಿ ಘಟನೆ. ಹೌದು, ಸಾಲಿಗ್ರಾಮ ತಾಲೂಕಿನ ಲಕ್ಷ್ಮೀಪುರ ಗ್ರಾಮದಲ್ಲಿ ಈ ಹಿಂದೆ ಇಬ್ಬರು ಆಶಾ ಕಾರ್ಯಕರ್ತೆಯರು ಸೇವೆಯನ್ನು ಸಲ್ಲಿಸುತ್ತಿದ್ದರು. ಅದರಲ್ಲಿ ಒಬ್ಬರನ್ನ ಸೇವೆಯಿಂದ ವಜಾಗೊಳಿಸಲಾಗಿದ್ದು, ಆ ಖಾಲಿ ಇದ್ದ ಹುದ್ದೆಗೆ ನೇಮಕಾತಿ ಪ್ರಕ್ರಿಯೆಗೆ ಪರಿಶಿಷ್ಟ ಜಾತಿಯ ಪಲ್ಲವಿ ಹಾಗೂ ಪ್ರವರ್ಗ 2A ಕುರುಬ ಸಮಾಜದ ಮೇಘನಾ ಇಬ್ಬರು ಅರ್ಜಿಯನ್ನು ನೀಡಿದರು. ತದನಂತರ ಆಯ್ಕೆ ಪ್ರಕ್ರಿಯೆಯಲ್ಲಿ ಜಾತಿ ಹಿತದೃಷ್ಟಿಯಿಂದ ಕುರುಬ ಸಮಾಜದ ಮಹಿಳೆಯನ್ನ ಆಯ್ಕೆ ಮಾಡಿದ್ದಾರೆ ಎಂದು ಪರಿಶಿಷ್ಟ ಜಾತಿ ಅರ್ಜಿದಾರೆ ಪಲ್ಲವಿ ಅವರು ಆರೋಪಿಸಿದ್ದಾರೆ. ನನಗೆ ಇಬ್ಬರು ಹೆಣ್ಣು ಮಕ್ಕಳಿದ್ದು ಜೀವನ ನಡೆಸಲು ಕಷ್ಟವಾಗುತ್ತಿದೆ. ಪಿಯುಸಿ ನರ್ಸಿಂಗ್ ಮುಗಿಸಿರುವ ನನಗೆ ಆಶಾ ಕಾರ್ಯಕರ್ತೆಯಾಗಿ ಜನಗಳ ಸೇವೆ ಮಾಡಲು ಅವಕಾಶ ಮಾಡಿಕೊಡಿ ಎಂದು ಹಾಗೂ ನೇಮಕಾತಿ ಆಯ್ಕೆ ಪ್ರಕ್ರಿಯೆಯನ್ನು ಮೇಲಧಿಕಾರಿಗಳು ಪರಿಶೀಲಿಸಿ ಸೂಕ್ತ ನ್ಯಾಯ ಒದಗಿಸುವಂತೆ ಕೋರಿ ತಹಸೀಲ್ದಾರ್, ಇಒ, ಆರೋಗ್ಯಾಧಿಕಾರಿ ಹಾಗೂ ಲಕ್ಷ್ಮೀಪುರ ಪಿಡಿಒರವರಿಗೆ ಮನವಿಯನ್ನು ಸಲ್ಲಿಸಲಾಯಿತು. ದುರಂತ ಅಂದರೆ ಇದುವರೆಗೂ ಲಕ್ಷ್ಮೀಪುರ ಗ್ರಾಮ ಪಂಚಾಯತಿಯಲ್ಲಿ ಪರಿಶಿಷ್ಟ ಜಾತಿಗೆ ಮೀಸಲಿದ್ದ ಯಾವುದೇ ಹುದ್ದೆಯನ್ನು ನೀಡಿಲ್ಲ ಎಂದು ಆರೋಪಿಸಿದರು. ಈ ಸಂದರ್ಭದಲ್ಲಿ ದಲಿತ ಸಮಾಜದ ಮಹಿಳೆಗೆ ಅನ್ಯಾಯವಾಗಿರುವುದನ್ನು ಪರಿಗಣಿಸಿ ಡಿಎಸ್ಎಸ್ ಜಿಲ್ಲಾ ಸಂಚಾಲಕ ಕಳ್ಳಿಮುತ್ತನಹಳ್ಳಿ ಚಂದ್ರು, ಈ ಪ್ರಕರಣ ಕಳೆದ 3 ವರ್ಷದಿಂದಲೂ ನಡೆದು ಬಂದಿದೆ. ನಾವು ಇದರ ವಿರುದ್ಧ ನಿರಂತರವಾಗಿ ಹೋರಾಟ ಮಾಡಿಕೊಂಡು ಬಂದಿದ್ದೇವೆ. ದಲಿತರನ್ನ ಶೋಷಣೆ ಮಾಡುತ್ತಿರುವ ಹಾಗೂ ರೋಸ್ಟರ್ ಪದ್ಧತಿಗೆ ವಿರುದ್ಧವಾಗಿ ನೇಮಕಾತಿ ಮಾಡುತ್ತಿರುವಂತಹ ತಾಲೂಕು ಆಡಳಿತ ವಿರುದ್ಧ ಜಿಲ್ಲಾದ್ಯಂತ ಪ್ರತಿಭಟನೆ ಮಾಡಲು ಮುಂದಾಗಬೇಕಾಗಿದೆ ಎಂದರು. ಡಿಎಸ್ಎಸ್ ತಾಲೂಕು ಸಂಚಾಲಕ ಸೀಗಬಾಳ್ ಸುಧಾಕರ್, ಮಾಂತೇಶ್ ಸೇರಿದಂತೆ ಇನ್ನಿತರರು ಹಾಜರಿದ್ದರು.
ವರ್ಷದಿಂದ ಅರ್ಜಿ ಹಾಕ ಬಂದು ಕುಡಿದ್ರು ಕೂಡ ನನಗೆ ನ್ಯಾಯ ಸಿಕ್ಕಿಲ್ಲ.
ರೋಸ್ಟರ್ ಇದ್ರು.
ರೋಸ್ಟರ್ ಪದ್ಧತಿ ಪ್ರಕಾರ ಈಗ ನಾವು ಅರ್ಜಿ ಬಂತು, ಒಂದು ಖಾಲಿ ಇತ್ತು, ಹಾಕಿದ್ದು. ಅದು ಕೂಡ ನಮಗೆ ಬಿಟ್ಕೊಡ್ತಾ ಇಲ್ಲ. ವಿರುದ್ಧವಾಗಿ, ರೋಸ್ಟರ್ ಪದ್ಧತಿ ವಿರೋಧವಾಗಿ ನಿನ್ನೆ ಆಯ್ಕೆ ಮಾಡಿದ್ದಾರೆ. 25-4-2025ರಂದು ಅವ್ರನ್ನ, ಸವರ್ಣೀಯವ್ರನ್ನೇ ಆಯ್ಕೆ ಮಾಡಿದ್ದಾರೆ. ಇದು ಸಂವಿಧಾನ ವಿರೋಧವಾಗಿರ್ತದೆ. ಅದಕ್ಕೋಸ್ಕರ ಖಂಡಿಸ್ತಾ ಇದ್ದೀನಿ. ಇದನ್ನು ಮೇಲಧಿಕಾರಿಗಳು ನಮ್ಮ ಪರಿಶೀಲಿಸಿ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ಕೇಳ್ತಿದ್ದೀನಿ.
ಲಕ್ಷ್ಮೀಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಸಂಬಂಧಪಟ್ಟಂಥ ಆಶಾ ವರ್ಕರ್ ಹುದ್ದೆ ಇದೆ. ಆ ಹುದ್ದೆನ ಇವತ್ತು ಸರ್ಕಾರಿ ರೋಸ್ಟರ್ ಪದ್ಧತಿ ಪ್ರಕಾರ SC STಗೆ ಮೊದಲೇ ಆದ್ಯತೆ ಕೊಡಿ ಅಂತ ಅಂದ್ಬಿಟ್ಟು ರೋಸ್ಟರ್ ಪದ್ಧತಿ ಇದೆ. ಆ ರೋಸ್ಟರ್ ಪದ್ಧತಿಯನ್ನು ಗಾಳಿಗೆ ತೂರಿ ತಮ್ಮ ಇಚ್ಛೆ ಪ್ರಕಾರ ಅಲ್ಲಿನ ಅಧ್ಯಕ್ಷರು ಮತ್ತು ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಯಾವುದೇ ಥರ ಕಾನೂನನ್ನು ಪಾಲಿಸ್ತಾನೆ ಅವ್ರ ಇಷ್ಟ ಪ್ರಕಾರವನ್ನು ಅವ್ರು ಬೇಕಾದ ರೀತಿ, ಯಾರಿಗೂ ಕೂಡ ಮಾಹಿತಿ ಕೊಡ್ದೇ ಅವ್ರು ಬೇಕಾದ ರೀತಿ ಆಯ್ಕೆ ಮಾಡ್ಕೊಂಡಿರ್ತಾರೆ. ಅದನ್ನು ತುಂಬ ಈಗ ನಾವು ಖಂಡಿಸಿ ಮುಂದಿನ ಹೋರಾಟದ ಹೆಜ್ಜೆಯನ್ನು ಮುಂದೂಡ್ತೀವಿ.
ಪಲ್ಲವಿ ವೈಫ್ ಆಫ್ ಮಹಂತೇಶ್ ಅವರು ಸುಮಾರು 3 ವರ್ಷದಿಂದ ಅವರು ಅಪ್ಲಿಕೇಶನ್ ಹಾಕಬಂದು ಅದನ್ನು ರದ್ದುಪಡಿಸ್ಕೊ ಬಂದಿದ್ದಾರೆ. ಹಾಗೆ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ಅಧ್ಯಕ್ಷರು ಅದನ್ನು ಉಲ್ಲಂಘನೆ ಮಾಡಿ, ರೋಸ್ಟರ್ ಪದ್ಧತಿ ತಾಬಕದ ವಿಚಾರವನ್ನು ಉಲ್ಲಂಘನೆ ಮಾಡಿ ಅವರಿಗೆ ನ್ಯಾಯ ದೊರಕಿಸ್ಕೊಡ್ತಾ ಇಲ್ಲ. ಹಾಗೆ ಅನ್ಯಾಯ ಎಸಗ್ತಿದ್ದಾರೆ. ಹಾಗೆ ಈ ಒಂದು ಸಮಸ್ಯೆ ವಿರುದ್ಧವಾಗಿ ನಾವು ತಾಲೂಕಾದ್ಯಂತ ಮತ್ತು ಜಿಲ್ಲಾದ್ಯಂತ ನಾವು ಪ್ರತಿಭಟನೆಯನ್ನು ಹಮ್ಮಿಕೊಳ್ಳೋಕ್ಕೆ ತಯಾರಾಗಿದ್ದೀವಿ. ಈ ದಲಿತರಿಗೆ ಅನ್ಯಾಯ ಆಗ್ತಾ ಇದೆ. ಅನ್ಯಾಯವನ್ನು ನ್ಯಾಯವನ್ನು
ಅಧಿಕಾರಿ ಮತ್ತು TP member Sannappa ಮತ್ತು ಮೆಂಬರ್ಗಳೆಲ್ಲ ತಿರಸ್ಕಾರ ಮಾಡಿ ರೋಸ್ಟರ ಅದು ರದ್ದುಪಡಿಸಿ, SC ರದ್ದುಪಡಿಸಿ, ಅವರ ಇದಕ್ಕೆ ಅಲ್ಪಸಂಖ್ಯಾತರಿಗೆ ಹಾಕ್ಕೊಂಡಿದ್ದಾರೆ. ಅದು ರದ್ದು ಮಾಡಿ SCಗೆ ಕೊಡಬೇಕು ಅಂತ ನಾವು ಹೇಳಿ.
ಈ ವಿಚಾರದ ಬಗ್ಗೆ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಈ ಥರ ಬರೆದವ್ರು ಅಂತಂದೇಳಿ, ಈ ಥರ ಮಾಡಿದ್ದಾರೆ ಅಂತಂದೇಳಿ ಇವ್ರು ಮನವಿ ಕೊಟ್ಟಿದ್ದಾರೆ ಅಂತೇಳಿ ಈ ಬಗ್ಗೆ ನಾವೊಂದು ಪತ್ರ ಬರೆದು ಆ ಪತ್ರದ ಕಾಪಿಯನ್ನು ಇವರಿಗೆ ನಮ್ಮ THO ಇದಕ್ಕೂ ಹಾಕ್ತೀವಿ.
Okay sir.
ಕಳಿಸಿದ ಮೇಲೆ ಮುಂದೆ ನಿಮಗೊಂದು ಕಾಪಿನ ಕಳಿಸ್ಕೊಡ್ತೀವಿ ನಿಮಗೆ.
Okay sir.
ಅದಾದ ಏನು ಅಂತ ಕ್ರಮ ಸರ್ ಆಮೇಲೆ ನೀವು
ಸರಿ ಸರ್.